ಗಂಡ ಮನೆಯಿಂದ ಹೊರಗೆ ಹೋಗುವಾಗ ಹೆಂಡತಿಯ ಆ ಭಾಗವನ್ನು ಸ್ಪರ್ಶ ಮಾಡಿ ಮನೆಯಿಂದ ಹೊರಗೆ ಹೋಗಿ ನೋಡಿ, ನೀವು ಹೋದ ಕೆಲಸ ನೂರಕ್ಕೆ ನೂರರಷ್ಟು ಆಗೇ ಆಗುತ್ತದೆ. ಬರಬೇಕಿದ್ದ ದುಡ್ಡು ಕಾಸುಗಳು ವಸೂಲಿ ಆಗುತ್ತೆ. ಕೊಡುವವರಿಗೂ ಕೂಡ ನೀವು ಕೊಟ್ಟೇ ಕೊಡ್ತೀರಾ. ಒಟ್ಟಿನಲ್ಲಿ ಅದೃಷ್ಟದ ದಿನ ಅವತ್ತು ಅಂತಲೇ ಹೇಳಬಹುದು. ಅದು ಯಾವ ಅಂಗವನ್ನು ಸ್ಪರ್ಶ ಮಾಡಿ ಹೋಗಬೇಕು, ಅದರಿಂದ ಆಗುವ ಪ್ರಯೋಜನವೇನು, ಎಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳು, ತೊಂದರೆಗಳು, ಸ್ತ್ರೀ ಪುರುಷ ವಶೀಕರಣದಂತಹ ನಿಗೂಢ ಗುಪ್ತ ಸಮಸ್ಯೆ ಏನೇ ಇದ್ದರೂ ಪಂಡಿತ ರವಿಶಂಕರ್ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕೊಡುತ್ತಾರೆ. ಗಂಡ ಹೆಂಡತಿ ಅಂತಂದರೆ ಮನೆಯಲ್ಲಿ ಇರುವಂತಹ ಒಂದು ದೊಡ್ಡ ಪಿಲ್ಲರ್ಗಳಂತಲೇ ಹೇಳಬಹುದು. ಮಕ್ಕಳಿಗೆ, ತಂದೆ ತಾಯಿಗೆ, ಹೆತ್ತವರಿಗೆ ಗಂಡ ಹೆಂಡತಿ ಚೆನ್ನಾಗಿದ್ದರೆ ಸಂಸಾರ ಚೆನ್ನಾಗಿರುತ್ತೆ, ಜೀವನ ಚೆನ್ನಾಗಿರುತ್ತೆ. ಹೆಂಡತಿಗೆ ಗಂಡ ಆದವನು ಕೆಲವು ವಿಚಾರದಲ್ಲಿ ನೀವು ಮನಸ್ತಾಪ ವೈಮನಸ್ಯಗಳನ್ನು ಬಿಟ್ಟು ಆಕೆಯ ಆ ಒಂದು ಜಾಗವನ್ನು ಸ್ಪರ್ಶ ಮಾಡಿ ನೀವು ಕೆಲಸಕ್ಕೆ ಹೋದ್ರಿ ಅಂತಂದರೆ ಖಂಡಿತವಾಗೂ ಹೇಳ್ತೀನಿ, ಅಂದುಕೊಂಡ ಕಾರ್ಯಗಳಾಗತ್ತೆ. ದುಡ್ಡು ಕಾಸಿನ ವಿಚಾರದಲ್ಲಂತೂ ಕುಬೇರರಾಗುವುದು ಶತಸಿದ್ಧ. ದೈವ ಅನುಗ್ರಹ ಮತ್ತು ಆಶೀರ್ವಾದವನ್ನು ಕೊಡುವಂತಹ ಒಂದು ಪ್ರತ್ಯೇಕವಾದ ಸ್ಥಳವೇ ಹೆಂಡತಿಯ ಈ ಒಂದು ಭಾಗ. ಯಾವುದೇ ಗಂಡಸರು ಮನೆಯಿಂದ ಹೊರಗೆ ಹೋಗುವಾಗ ಹೆಂಡತಿಯ ಕಣ್ಣಿನಲ್ಲಿ ನೀರು ಹಾಕಿಸಬಾರದು. ಅದರ ಬದಲು ಖುಷಿಯಾಗಿ ಸಂತೋಷದಿಂದ ಆಕೆಯನ್ನು ಮಾತನಾಡಿಸಬೇಕೇ ಹೊರತು ವೈಮನಸ್ಯ ಜಗಳಗಳನ್ನು ಆಡಬಾರದು. ಬೈಕೊಂಡು ತಿಂಡಿ ಚೆನ್ನಾಗಿಲ್ಲ, ಅದು ಮಾಡಕ್ಕೆ ಬರಲ್ಲ, ಇದು ಮಾಡಕ್ಕೆ ಬರಲ್ಲ ಅಂತ ಆಕೆಯನ್ನು ನೀವು ಶಪಿಸ್ತಾ ಇದ್ರೆ ಖಂಡಿತ ಒಳ್ಳೆಯದಾಗೋದಿಲ್ಲ. ಅದರ ಬದಲು ನೀವು ಆಕೆಗೆ ಸಲಹೆಗಳನ್ನು ಕೊಡಬಹುದು. ಸ್ನೇಹಿತನಾಗಿರಬೇಕೇ ಹೊರತು ಶತ್ರುವಾಗಿ ಹೆಂಡತಿಯನ್ನು ನೋಡಬಾರದು. ಇದರಿಂದ ಹೆಂಡತಿಗೂ ನಿಮ್ಮ ಮೇಲೆ ಬೇಜಾರಾಗಬಹುದು. ಹೆಂಡತಿ ಕೂಡ ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ಇಷ್ಟಪಡುವ ಸಾಧ್ಯತೆ ಹೆಚ್ಚಾಗಿ ಇರುತ್ತದೆ. ಆದ್ದರಿಂದ ಹೆಂಡತಿಯನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ಳಿ. ಮನೆಯಿಂದ ಹೊರಗೆ ಹೋಗುವಾಗ ಹೆಂಡತಿಯ ಹಣೆಯ ಭಾಗವನ್ನು ಮುಟ್ಟಬೇಕು. ಹಣೆಯ ಭಾಗವನ್ನು ಮುಟ್ಟಿ ತಲೆಯನ್ನು ಸವರಿ ನಾನು ಹೋಗಿ ಬರ್ತೀನಿ ಅಂತ ನೀವು ಹೇಳಬೇಕು. ಆಯಿತು, ಹೋಗಿದ್ದು ಬನ್ನಿ, ಹೋದ ಕೆಲಸದಲ್ಲಿ ಒಳ್ಳೆಯದಾಗಲಿ ಅಂತ ಆಕೆಯು ನಿಮಗೆ ಉತ್ತರ ಕೊಡಬೇಕು. ಆಗ ನೋಡಿ ನಿಮ್ಮ ಕೆಲಸ ಆದಂತೆಯೇ. ಎಷ್ಟೋ ಜನರಿಗೆ ಇದು ಗೊತ್ತಿರುವುದಿಲ್ಲ. ಹೆಂಡತಿಯನ್ನು ಪ್ರೀತಿ ಮಾಡಿ ತಲೆ ಸವರು ಹೋಗಬೇಕು, ಆದ್ದರಿಂದ ಒಳ್ಳೆಯದಾಗತ್ತೆ. ನಿಮ್ಮ ಜೀವನದಲ್ಲಿ ಗಂಡ ಹೆಂಡತಿ ನಡುವೆ ಸಮಸ್ಯೆಗಳಿದ್ರೆ, ವೈಮನಸ್ಯಗಳಿದ್ರೆ, ಪರಸ್ತ್ರೀ ಸಹವಾಸಗಳಂತಹ ತೊಂದರೆಗಳಿತ್ತು ಅಂದರೆ ತಕ್ಷಣ ಪರಿಹಾರಕ್ಕಾಗಿ ರವಿಶಂಕರ್ ಗುರೂಜಿಗೆ ಇವತ್ತೇ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಅವರಿಂದ ಪರಿಹಾರವನ್ನು ಪಡೆದುಕೊಳ್ಳಿ.